ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಮಂಜುಳಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಷ್ಣು ದಾದಾ ಎಂದರೆ ಒಬ್ಬರೇ ವಿಷ್ಣುವರ್ಧನ್. ವಿಷ್ಣುವರ್ಧನ್ ಕನ್ನಡ ಸಿನಿಮಾ ರಂಗದಲ್ಲಿ ಒಂದು ದೊಡ್ಡ ಕಳಸ ಇದ್ದಂತೆ. ವಿಷ್ಣುವರ್ಧನ್ ಇಲ್ಲದೆ ಕನ್ನಡ ಚಿತ್ರರಂಗವನ್ನು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ವಿಷ್ಣುವರ್ಧನ್ ದೊಡ್ಡ ಹೆಮ್ಮರವಿದ್ದಂತೆ ಅದೆಷ್ಟೋ ಕಲಾವಿದರಿಗೆ ಬದುಕಿಗೆ ನೆರಳಾಗಿದ್ದಾರೆ. ವಿಷ್ಣುವರ್ಧನ್ ಒಂದು ದೊಡ್ಡ ಆಲದ ಮರ. ವಿಷ್ಣುವರ್ಧನ್ ಇಲ್ಲದೆ ಬಣ್ಣದ ಲೋಕ ಇಲ್ಲ. ವಿಷ್ಣುವರ್ಧನ್ ನಮ್ಮನ್ನು ಅಗಲಿ ದಶಕಗಳೇ ಕಳೆದು ಹೋಯಿತು. ಆದರೂ ಅವರ ಅಭಿಮಾನಿಗಳ ಮನದಲ್ಲಿ ಶಾಶ್ವತವಾಗಿ ಇದ್ದಾರೆ. ಆಟೋಗಳ ಮೇಲೆ ಅದೆಷ್ಟೋ ಅಭಿಮಾನಿಗಳ ಕೈಯಲ್ಲಿ ಅಚ್ಚೆ ಆಗಿ ಇದ್ದಾರೆ. ವಿಷ್ಣುವರ್ಧನ್ ನಮ್ಮಿಂದ ದೂರವಾಗಿ ಇರಬಹುದು, ಆದರೆ ಅವರ ಚಿತ್ರಗಳು ಶಾಶ್ವತವಾಗಿವೆ. ಕನ್ನಡ ಚಿತ್ರರಂಗದಲ್ಲಿ ವಿಷ್ಣುವರ್ಧನ್ ಒಂದು ಹೆಮ್ಮರವಿದ್ದಂತೆ. ನೀವು ವಿಷ್ಣುವರ್ಧನ್ ಫ್ಯಾನ್ ಆಗಿದ್ದಲ್ಲಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಷ್ಣುವರ್ಧನ್ ಅವರು ಹೆಣ್ಮಕ್ಕಳಿಗೆ ತುಂಬ ಗೌರವವನ್ನು ಕೊಡುತ್ತಿದ್ದರು. ವಿಷ್ಣುವರ್ಧನ್ ಅವರು ಎರಡು ಹೆಣ್ಣು ಮಕ್ಕಳನ್ನು ದತ್ತು ಪಡೆದಿದ್ದರು. ಅವರ ತಂದೆ ತಾಯಿ ಯಾರು, ದತ್ತು ಪಡೆದದ್ದು ಹೇಗೆ ಎಂಬುದರ ಬಗ್ಗೆ ತಿಳಿಸುತ್ತೇನೆ. ದತ್ತು ಪಡೆದ ವಿಷಯದ ಬಗ್ಗೆ ವಿಷ್ಣುವರ್ಧನ್ ಮತ್ತು ಭಾರತಿ ವಿಷ್ಣುವರ್ಧನ್ ಕೂಡ ಈ ವಿಷಯದ ಬಗ್ಗೆ ಎಲ್ಲೂ ಮಾತನಾಡಿಲ್ಲ. ದತ್ತು ಪಡೆದ ಎರಡೂ ಹೆಣ್ಣು ಮಕ್ಕಳನ್ನು ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಂತೆ ಸಾಕಿದ್ದಾರೆ. ಆದರೆ ಕೀರ್ತಿ ವಿಷ್ಣುವರ್ಧನ್ ಅವರೇ ಇದರ ಬಗ್ಗೆ ತಿಳಿಸಿದ್ದಾರೆ. ಕೀರ್ತಿ ವಿಷ್ಣುವರ್ಧನ್ ಅವರೇ ಈ ವಿಷಯದ ಬಗ್ಗೆ ಹೇಳಿಕೊಂಡಿದ್ದಾರೆ. ತಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ವಿಷ್ಣುವರ್ಧನ್ ಅವರು ಕೀರ್ತಿ ಮತ್ತು ಚಂದನ್ ಎಂಬ ಇಬ್ಬರು ಹೆಣ್ಣು ಮಕ್ಕಳನ್ನು ದತ್ತು ಪಡೆದಿದ್ದರು.
ಕೀರ್ತಿ ವಿಷ್ಣುವರ್ಧನ್ ಯಾರು, ಅವರ ತಂದೆ ತಾಯಿ ಯಾರು, ವಿಷ್ಣುವರ್ಧನ್ ಅವರು ಕೀರ್ತಿ ವಿಷ್ಣುವರ್ಧನ್ ಅವರನ್ನು ಹೇಗೆ ದತ್ತು ತೆಗೆದುಕೊಂಡರು, ಈ ವಿಷಯದ ಬಗ್ಗೆ ತಿಳಿಸುತ್ತೇನೆ. ಕೀರ್ತಿ ವಿಷ್ಣುವರ್ಧನ್ ಅವರು ಜಯಶ್ರೀರವರ ಮಗಳು. ಜಯಶ್ರೀರವರು ಯಾರು ಎಂದರೆ ಭಾರತಿರವರ ಅಕ್ಕ. ಜಯಶ್ರೀರವರು ಮೊದಲನೇ ತಿಳಿಸಿದಂತೆ ವಿಷ್ಣುವರ್ಧನ್ ಅವರಿಗೆ ಅವರ ಮೊದಲನೇ ಮಗುವನ್ನು ದತ್ತುವಾಗಿ ಕೊಡುತ್ತೇನೆ ಎಂದು ಹೇಳಿದರು. ಅದೇ ರೀತಿ ಜಯಶ್ರೀರವರ ಮಗಳನ್ನು ವಿಷ್ಣುವರ್ಧನ್ ಅವರಿಗೆ ದತ್ತು ಕೊಟ್ಟರು. ನಂತರ ವಿಷ್ಣುವರ್ಧನ್ ಅವರು ಕೀರ್ತಿ ಅವರನ್ನು ದತ್ತು ತೆಗೆದುಕೊಂಡು ಅವರನ್ನು ಸಾಕಿದರು. ವಿಷ್ಣುವರ್ಧನ್ ಅವರು ದತ್ತು ಪಡೆದ ನಂತರ ಯಾವುದೇ ರೀತಿ ಭಿನ್ನಾಭಿಪ್ರಾಯವನ್ನು ತೋರಿಸದೆ, ಭೇದವನ್ನು ಮಾಡದೆ ಕೀರ್ತಿ ವಿಷ್ಣುವರ್ಧನ್ ಅವರನ್ನು ಸ್ವಂತ ಮಗಳಂತೆ ಸಾಕಿದರು. ಕೀರ್ತಿ ವಿಷ್ಣುವರ್ಧನ್ ಅವರಿಗೆ ಕೆಲವೊಂದು ಮಾತುಗಳನ್ನು ಹೇಳಿದರು. ಕೀರ್ತಿ ವಿಷ್ಣುವರ್ಧನ್ ಅವರಿಗೆ, ನೀನು ಯಾರು ಏನೆಂದರೂ ತಲೆ ಕೆಡಿಸಿಕೊಳ್ಳಬೇಡ, ನೀನು ನಮ್ಮ ಮಗಳು ಅಷ್ಟೇ, ನಾವು ನಿಮ್ಮನ್ನು ಪ್ರೀತಿಯಿಂದ ಸಾಕುತ್ತೇವೆ, ನೀವು ನಮ್ಮನ್ನು ಪ್ರೀತಿ ಮಾಡಿ ಎಂದು ಹೇಳಿದರು. ಈ ಮಾತು ಕೀರ್ತಿ ವಿಷ್ಣುವರ್ಧನ್ ಅವರಿಗೆ ಇಂದು ಕೂಡ ಕಿವಿಯಲ್ಲಿ ಗುಯ್ಗುಟ್ಟುತ್ತಲೇ ಇದೆ. ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಷಯ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.